ಹಾಯ್ ಮಕ್ಕಳೇ ಕಲಿಕನ್ನಡ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ ಟುಡೇ ಐ ಆಮ್ ಎಕ್ಸ್ಪ್ಲೇನಿಂಗ್ ಅಬೌಟ್ ದ ಲೆಸನ್ ಈಸ್ ಗ್ರೇಟ್ ಫಾರ್ ನೋಡಬನ್ನಿ ಶ್ರೀರಂಗಪಟ್ಟಣ ಇಂದು ನಾನು ನಿಮಗೆ ನಾಲ್ಕನೇ ತರಗತಿಯ ಶ್ರೀರಂಗಪಟ್ಟಣ ಪಾಠವನ್ನು ತಿಳಿಸಿಕೊಡಲಿದ್ದೇನೆ ದ ಸ್ಟಾರ್ಟಿಂಗ್ ಲೆಸನ್ ಈಸ್ ದರ್ ನಾಲ್ಕನೇ ತರಗತಿಯ ಮಕ್ಕಳು ಶಿಕ್ಷಕರೊಂದಿಗೆ ಪ್ರವಾಸಕ್ಕೆ ಹೊರಟರು ದ ಫೋರ್ ಸ್ಟ್ಯಾಂಡರ್ಡ್ ಚಿಲ್ಡ್ರನ್ಸ್ ವೆಂಟು ದ ಟ್ರಿಪ್ ವಿತ್ ದ ಟೀಚರ್ ಕಮಲಾ ಹಿಯರ್ ಈಸ್ ದ ಗರ್ಲ್ ನೇಮ್ ಈಸ್ ದರ್ ಕಮಲಾ ಗುರುಗಳೇ ಎಲ್ಲರೂ ಬಂದರೂ ಹೊರಡೋಣವೇ ಸಿ ಆಸ್ ದ ಕ್ವಶನ್ ಸರ್ ಆಲ್ ಆರ್ ಕೇಮ್ ಲೆಟಸ್ಟ್ ವಿಲ್ ಗೋ ಶಿಕ್ಷಕರು ದ ಟೀಚರ್ ಸೈಡ್ ಶಿಕ್ಷಕರು ಮೀನ್ಸ್ ಟೀಚರ್ ಮಕ್ಕಳೇ ಮಕ್ಕಳೇ ಮೀನ್ಸ್ ಚಿಲ್ಡ್ರನ್ ಮಕ್ಕಳೇ ಲಿಸನ್ ಹಿಯರ್ ಇತ್ತ ಗಮನಿಸಿ ಈಗ ನಾವು ಪ್ರವಾಸಿ ತಾಣ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣಕ್ಕೆ ಹೋಗುತ್ತಿದ್ದೇವೆ ದ ಡೆಸ್ಟಿನೇಷನ್ ನೇಮ್ ಈಸ್ ದೇರ್ ದ ವಿಸಿಟಿಂಗ್ ವೇರ್ ದೇ ಆರ್ ಗೋಯಿಂಗ್ ದ ಟ್ರಿಪ್ ನೋ ದಟ್ ಪ್ಲೇಸ್ ನೇಮ್ ಈಸ್ ದೇರ್ ಶ್ರೀರಂಗಪಟ್ಟಣ ಇಟ್ ಈಸ್ ಲೊಕೇಟೆಡ್ ಇನ್ ಮಂಡ್ಯ ಡಿಸ್ಟಿಕ್ ಶ್ರೀರಂಗಪಟ್ಟಣ ತಲುಪಿದ ನಂತರ ಮಕ್ಕಳೆಲ್ಲರೂ ಬಸ್ಸಿನಿಂದ ಇಳಿದು ಶಿಕ್ಷಕರೊಡನೆ ಸಾಲಾಗಿ ಹೊರಟರು ವೆಂದೆ ರೀಚ್ಡ್ ದಟ್ ಡೆಸ್ಟಿನೇಷನ್ಸ್ ಆಲ್ ಚಿಲ್ಡ್ರನ್ಸ್ ಗೆಟ್ ಡೌನ್ ದ ಇನ್ ದಿ ಲೈನ್ ವೈಸ್ ಶಿಕ್ಷಕರು ರೀಟಾ ಅಲ್ಲಿ ಕಾಣುತ್ತಿರುವ ಸೂಚನಾ ಫಲಕವನ್ನು ಓದು ಹಿಯರ್ ದ ಸರ್ ಆರ್ ಟೀಚರ್ಸ್ ಸೆಟ್ ಟು ದ ರೀಟಾ ರೀಟಾ ರೀಡ್ ದಟ್ ವಾಟ್ ದೆ ರಿಟರ್ನ್ ಆನ್ ದ ನೋಟಿಸ್ ಬೋರ್ಡ್ ರೀಟಾ ಸೂಸೈಡ್ ಆಗಲಿ ಗುರುಗಳೇ ಎಸ್ ಸರ್ ಐತಿಹಾಸಿಕ ಪುರಾಣ ಪ್ರಸಿದ್ಧ ಶ್ರೀರಂಗಪಟ್ಟಣಕ್ಕೆ ಸುಸ್ವಾಗತ ಎಂದು ಬರೆದಿದೆ ಸರ್ ದರ್ ಇನ್ ದಟ್ ನೋಟಿಸ್ ಬೋರ್ಡ್ ರಿಟರ್ನ್ ಲೈಕ್ ದಟ್ ವೆಲ್ಕಮ್ ಟು ದಿ ಶ್ರೀರಂಗಪಟ್ಟಣ ದೆನ್ ಟೀಚರ್ಸ್ ಸೆಟ್ ಶಿಕ್ಷಕರು ಮಕ್ಕಳೇ ಮುಂದೆ ಕಾಣುತ್ತಿರುವ ಕೋಟೆಯ ಹೆಬ್ಬಾಗಿಲಿನ ಮೂಲಕ ಊರೊಳಗೆ ಹೋಗೋಣ ಚಿಲ್ಡ್ರನ್ ಲೆಟ್ಸ್ ಮೂ ದಟ್ ವಾಟ್ ವಿ ಆರ್ ಇಟ್ ಈಸ್ ಶೋಯಿಂಗ್ ನೋ That way we will go. Mary, Mary means here is a girl name. ಗುರುಗಳೇ ಈ ಕೋಟೆಯನ್ನು ಏಕೆ ಕಟ್ಟಿದ್ದಾರೆ ದ ಮೇರಿ ಆಸ್ ಟು ದ ಟೀಚರ್ ಸರ್ Why they built this fort? Fort means ಕೋಟೆ The next, ಶಿಕ್ಷಕರು ಹಿಂದೆ ಹಲವಾರು ರಾಜರು ಈ ಊರನ್ನು ಆಳುತ್ತಿದ್ದರು ಊರನ್ನು ಶತ್ರುಗಳಿಂದ ರಕ್ಷಿಸಲು ಕೋಟೆಯನ್ನು ಕಟ್ಟಿದ್ದಾರೆ ಶತ್ರು ಮೀನ್ಸ್ ಎನಿಮಿ ಊರು ಮೀನ್ಸ್ ವಿಲೇಜ್ ಕೋಟೆ ಮೀನ್ಸ್ ಫೋರ್ಟ್ ರಕ್ಷಿಸು ಮೀನ್ಸ್ ಪ್ರೊಟೆಕ್ಟ್ ಇನ್ ದಿಸ್ ಇನ್ ದಿ ಇನ್ ದ ಪಾಸ್ಟ್ ಮೆನಿ ಕಿಂಗ್ಸ್ ರೂಲ್ಡ್ ದಿಸ್ ಟೌನ್ ದೇ ಬಿಲ್ಡ್ ಅ ಫೋರ್ಟ್ ಟು ಪ್ರೊಟೆಕ್ಟ್ ದ ಟೌನ್ ಫ್ರಮ್ ದ ಎನಿಮೀಸ್ ರಹಿಮಾ ಒನ್ ಬಾಯ್ ನೇಮ್ ಇಸ್ ರಹಿಮಾ ಗುರುಗಳೇ ಅಲ್ಲಿ ನೋಡಿ ಮಸೀದಿ ಕಾಣುತ್ತಿದೆ ಒನ್ ಬಾಯ್ ದಟ್ ಬಾಯ್ ನೇಮ್ ಇಸ್ ರಹಿಮಾ ಹೀ ಸೆಟ್ ಟು ದ ಟೀಚರ್ ಲುಕ್ ಓವರ್ ದೇರ್ ಐ ಕ್ಯಾನ್ ಸಿ ದ ಮಸ್ಕ್ಯೂ ಮಸೀದಿ ಮೀನ್ಸ್ ಮಸ್ಕ್ಯೂ ಶಿಕ್ಷಕರು ಟೀಚರ್ ರಹೀಮಾ ಇದು ಟಿಪ್ಪು ಸುಲ್ತಾನ್ ತನ್ನ ಆಡಳಿತದ ಅವಧಿಯಲ್ಲಿ ನಿರ್ಮಿಸಿದ ಜಾಮಿಯಾ ಮಸೀದಿ ಆಡಳಿತ ಮೀನ್ಸ್ ರೂಲಿಂಗ್ ಟೈಮ್ ಅವಧಿ ಮೀನ್ಸ್ ಟೈಮ್ ನಿರ್ಮಿಸು ಮೀನ್ಸ್ ಬಿಲ್ಟ್ ಜಾಮಿಯಾ ಮಸೀದಿ ಹಿಯರ್ ಈಸ್ ದ ಮುಸ್ಲಿಮ್ಸ್ ಬಾಂಧವರು ಪ್ರಾರ್ಥನೆಯನ್ನು ಮಾಡುವಂತಹ ಒಂದು ಸ್ಥಳ ಹಿಯರ್ ದ ಮು ಮುಸ್ಲಿಮ್ ಪೀಪಲ್ ವಿಲ್ ಪ್ರೇ ದಟ್ ದಟ್ ಈಸ್ ದ ಪ್ಲೇಸ್ ಓಕೆ ಮಸೀದಿ ಬನ್ನಿ ಮಕ್ಕಳೇ ಇಲ್ಲಿರುವ ಮಾಹಿತಿ ಫಲಕವನ್ನು ಓದಿರಿ ದ ಟೀಚರ್ ಸೇ ಟು ದ ಚಿಲ್ಡ್ರನ್ ಕಮ್ ಕಮೆಂಟ್ ರೀಡ್ ದಟ್ ವಾಟ್ ಈಸ್ ರಿಟರ್ನ್ ಇನ್ ದಿಸ್ ಇನ್ಫಾರ್ಮೇಷನ್ ಬೋರ್ಡ್ ದೆನ್ ಮಕ್ಕಳು ಓದುವರ್ ಆಲ್ ಚಿಲ್ಡ್ರನ್ಸ್ ರೀಡ್ ದಟ್ ರೆಡ್ ದಟ್ ಇನ್ಫಾರ್ಮೇಶನ್ ದೆನ್ ಗೋವಿಂದ ಅನದರ್ ಬಾಯ್ ನೇಮ್ ಇಸ್ ಗೋವಿಂದ ಅಲ್ಲಿ ನೋಡಿ ಮದ್ದಿನ ಮನೆ ಎಂಬ ನಾಮಫಲಕ ಹಾಕಿದ್ದಾರೆ ಗುರುಗಳೇ ದ ಅನದರ್ ಬಾಯ್ ನೇಮ್ ಈಸ್ ಗೋವಿಂದ ಲುಕ್ ದೇರ್ ದೇ ಹ್ಯಾವ್ ಪುಟ್ ಆಫ್ ದ ಸೈನ್ ಸೇಯಿಂಗ್ ಹೌಸ್ ಆಫ್ ಮದ್ದಿನ ಮನೆ ಮೀನ್ಸ್ ವೆನ್ ದೇ ಆರ್ ಯೂಸಿಂಗ್ ದ ವೆಪನ್ಸ್ ಇನ್ ವಾರ್ ನೋ ದಟ್ ವೆಪನ್ಸ್ ಇನ್ ಆಲ್ ದೇ ವಿಲ್ ಕೀಪ್ ಇನ್ ದಿಸ್ ಹೌಸ್ ಓಕೆ ಶಿಕ್ಷಕರು ಹೌದು ಇದನ್ನು ಯುದ್ಧದ ಸಮಯದಲ್ಲಿ ಮದ್ದು ಗುಂಡುಗಳನ್ನು ಸುರಕ್ಷಿತವಾಗಿ ಸಂಗ್ರಹಿಸಿಡಲು ಬಳಸುತ್ತಿದ್ದರು ಇನ್ ದಿಸ್ ಹೌಸ್ ವೆನ್ ದೇ ವಿಲ್ ವಾರ್ ಟೈಮ್ ದೇ ವಿಲ್ ಯೂಸ್ ದಟ್ ವೆಪನ್ಸ್ ನೋ ದಟ್ ವೆಪನ್ಸ್ ಅಂಡ್ ಆಲ್ ದೇ ವಿಲ್ ಸೇಫ್ಲಿ ಕೀಪ್ ದಿಸ್ ಹೌಸ್ ಓನ್ಲಿ ಫಾತಿಮಾ ಅರೆ ಇದೇನು ಇಲ್ಲಿ ಕಾರಾಗೃಹ ಎಂದು ನಾಮಫಲಕ ಹಾಕಿದ್ದಾರೆ ಅನದರ್ ಗರ್ಲ್ ನೇಮ್ ಇಸ್ ಫಾತಿಮಾ ಸಿ ಸೆಟ್ ಅರೆ ಲಿಸನ್ ಹಿಯರ್ ಸಿ ಹಿಯರ್ ಈ ಯಿಟರ್ ಇನ್ ದ ಇನ್ಫಾರ್ಮೇಷನ್ ಬೋರ್ಡ್ ಕಾರಾಗೃಹ ನಾಮ ಫಲಕ ಮೀನ್ಸ್ ಇನ್ಫಾರ್ಮೇಶನ್ ಬೋರ್ಡ್ ಕಾರಾಗೃಹ ಮೀನ್ಸ್ ಪ್ರಿಸನ್ ಶಿಕ್ಷಕರು ಇಲ್ಲಿ ನೋಡಿ ಇದು ಥಾಮಸ್ ಇನ್ಮನ್ ಕಾರಾಗೃಹ ದಿಸ್ ಪ್ರಿಸನ್ ಈ ಕಾರಾಗೃಹದ ಹೆಸರು ಏನಿದೆ ಅಂದರೆ ಥಾಮಸ್ ಇನ್ಮನ್ ಅನ್ನುವಂತಹ ಕಾರಾಗೃಹ ಇದು ಕೈದಿಗಳನ್ನು ಸೆರೆ ಇಡಲು ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಇದನ್ನು ಬಳಸುತ್ತಿದ್ದರು ದಿಸ್ ಪ್ರಿಸು ಯೂಸಿಂಗ್ ಹೈದರಾಲಿ ಆ್ಯಂಡ್ ಟಿಪ್ಪು ಸುಲ್ತಾನ್ ಫಾರ್ ದಟ್ ಆ್ಯನಿಮೀಸ್ ಪೀಟರ್ ಅಲ್ಲೊಂದು ಮಾಹಿತಿ ಫಲಕ ಕಾಣುತ್ತಿದೆ ಅದನ್ನು ಓದಲೆ ಗುರುಗಳೇ ದ ಅನದರ್ ಬಾಯ್ ಈಸ್ ದ ಪೀಟರ್ ನೋ ಹಿ ಆಸ್ ಟು ದ ಟೀಚರ್ ಸರ್ ದೇರ್ ಈಸ್ ದ ಒನ್ ನೋಟಿಸ್ ಇನ್ಫಾರ್ಮೇಷನ್ ಬೋರ್ಡ್ ಈಸ್ ದರ್ ಶಾಲೈ ರೀಡ್ ದಟ್ ಒನ್ ಶಿಕ್ಷಕರು ಆಗಲಿ ಓದು ಪೀಟರ್ ಎಸ್ ರೀಡ್ ದಟ್ ಪೀಟರ್ ಪೀಟರ್ ಟಿಪ್ಪು ಸುಲ್ತಾನ್ ಮಡಿದ ಸ್ಥಳದ ಬಗ್ಗೆ ಮಾಹಿತಿ ಇದೆ ಗುರುಗಳೇ ಮಡಿದ ಮೀನ್ಸ್ ಎಕ್ಸ್ಪೈರ್ಡ್ ವೇರ್ ಹೀ ಈಸ್ ಡೈಡ್ ನೋ ದಟ್ ಪ್ಲೇಸ್ ಇನ್ಫಾರ್ಮೇಷನ್ ಈಸ್ ದರ್ ಶಿಕ್ಷಕರು ಹೌದು ಇದು ಕೊನೆಯ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರಿಂದ ಟಿಪ್ಪು ಸುಲ್ತಾನ್ ಮಡಿದ ಸ್ಮಾರಕ ಸ್ಥಳ ಇಟ್ ಈಸ್ ದಿಸ್ ಇನ್ಫಾರ್ಮೇಷನ್ ಈಸ್ ದೇರ್ ದೆರ್ ಈಸ್ ಅ ಇನ್ಫಾರ್ಮೇಷನ್ ಅಬೌಟ್ ದ ಪ್ಲೇಸ್ ವೇರ್ ಟಿಪ್ಪು ಸುಲ್ತಾನ್ ಡೈಡ್ ದೆನ್ ಶಿಕ್ಷಕರು ಹೌದು ಇದು ಕೊನೆಯ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರಿಂದ ಟಿಪ್ಪು ಸುಲ್ತಾನ್ ಮಾಡಿದ ಸ್ಮಾರಕ ಸ್ಥಳ ಸಿ ಎಸ್ ದಿಸ್ ಈಸ್ ದ ಮೆಮೋರಿಯಲ್ ಸೈಟ್ ವೇರ್ ಟಿಪ್ಪು ಸುಲ್ತಾನ್ ವಾಸ್ ಕಿಲ್ಡ್ ಬೈ ದ ಬ್ರಿಟಿಷ್ ಇನ್ ದ ಲಾಸ್ಟ್ ಮೈಸೂರು ವಾರ್ ರೇಷ್ಮಾ ಹೌದು ಎಲ್ಲರೂ ಬನ್ನಿ ಬನ್ನಿ ಹಾಳಾಗಿರುವ ಈ ಅರಮನೆ ನೋಡಿ ದ ಅನದರ್ ಒನ್ ಗರ್ಲ್ ನೇಮ್ ಈಸ್ ದ ರೇಷ್ಮಾ ಸಿಸೆಡ್ ಎಸ್ ಆಲ್ ಆರ್ ಕಮ್ ಕಮ್ ಲೆಟಸ್ ವಿಲ್ ಗೋ ವಿ ಸಿ ದಟ್ ದ ಡೆಸ್ಟಾಯ್ಡ್ ಪ್ಯಾಲೇಸ್ ಪ್ಯಾಲೇಸ್ ಮೀನ್ಸ್ ಅರಮನೆ ದೆನ್ ಟೀಚರ್ ಕೇಳಿ ಮಕ್ಕಳೇ ಟಿಪ್ಪು ಸುಲ್ತಾನ್ ತನ್ನ ಆಡಳಿತದ ಕಾಲದಲ್ಲಿ ಈ ಲಾಲ್ ಮಹಲ್ ಅರಮನೆಯಲ್ಲಿ ವಾಸವಾಗಿದ್ದನು ವೆನ್ ದ ಟಿಪ್ಪು ಸುಲ್ತಾನ್ ಈಸ್ ರೂಲಿಂಗ್ ಇನ್ ದಿಸ್ ಏರಿಯಾನು ದಟ್ ಟೈಮ್ ಹೀ ಇಸ್ ಸ್ಟೇಯಿಂಗ್ ಇನ್ ದಿಸ್ ಲಾಲ್ ಮಹಲ್ ಪ್ಯಾಲೇಸ್ ಓನ್ಲಿ ಅನಂತರ ಬ್ರಿಟಿಷರಿಂದ ಈ ಅರಮನೆ ನಾಶವಾಯಿತು ಆಫ್ಟರ್ ದ ಟಿಪ್ಪು ರೂಲಿಂಗ್ ದಟ್ ಆಫ್ಟರ್ ದ ಬ್ರಿಟಿಷ್ ಟೈಮ್ನು ದಿಚ್ ದಿಸ್ ಪ್ಯಾಲೇಸ್ ಇಸ್ ಡೆಸ್ಟ್ರಾಯ್ಡ್ ಇದರ ಇತಿಹಾಸವು ಈ ಫಲಕದಲ್ಲಿದೆ ಓದಿರಿ ಮಕ್ಕಳೇ ದಿಸ್ ಆಲ್ ಇನ್ಫಾರ್ಮೇಷನ್ ರಿಟರ್ನ್ ಇನ್ ಇನ್ ದಿಸ್ ಇನ್ಫಾರ್ಮೇಷನ್ ಬೋರ್ಡ್ ಲಿಸನ್ ಯುವರ್ ಚಿಲ್ಡ್ರನ್ ಆಲ್ ದಿಸ್ ರೀಡ್ ದಿಸ್ ಒನ್ ದೆನ್ ಗೀತಾ ದ ಗರ್ಲ್ ನೇಮ್ ಇಸ್ ಗೀತಾ ಮುಂದೆ ದೇವಾಲಯ ಕಾಣುತ್ತಿದೆ ಅಲ್ಲಿಗೆ ಹೋಗೋಣವೇ ಗುರುಗಳೇ ದ ಗೀತಾ ಸ್ಯಾಡ್ ಸರ್ ದ ಟೆಂಪಲ್ ಈಸ್ ವಿಸಿಬಲ್ ಆ ಹೆಡ್ ಶಾಲ್ ವಿ ಗೋ ದೇರ್ ಟೀಚರ್ ಶಿಕ್ಷಕರು ಹೇಳ್ತಾರೆ ಆಗಲಿ ಎಲ್ಲರೂ ಬನ್ನಿರಿ ಕಮ್ ಆನ್ ಎವ್ರಿ ಒನ್ ಲೆಟಸ್ಟ್ ಗೋ ದ ಹಿಸ್ಟೋರಿಕಲಿ ಫೇಮಸ್ ರಂಗನಾಥ ಸ್ವಾಮಿ ಟೆಂಪಲ್ ಶಿಕ್ಷಕರು ಹೇಳ್ತಾರೆ ಆಗಲಿ ಎಲ್ಲರೂ ಬನ್ನಿರಿ ಇತಿಹಾಸ ಪ್ರಸಿದ್ಧವಾದ ಆದಿ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಹೋಗೋಣ ಮಕ್ಕಳೆಲ್ಲರೂ ದೇವಾಲಯದ ಬಳಿಗೆ ಬಂದು ಬಾಗಿಲ ಬಳಿ ಇರುವ ಫಲಕದಲ್ಲಿರುವ ದೇವಾಲಯದ ನಿರ್ಮಾಣದ ಇತಿಹಾಸವನ್ನು ತಿಳಿದುಕೊಂಡರು ಅನಂತರ ದೇವರ ದರ್ಶನವನ್ನು ಪಡೆದರು ಆಲ್ ದ ಚಿಲ್ಡ್ರನ್ಸ್ ಅಪ್ರೋಚ್ ದ ಟೆಂಪಲ್ ಆ್ಯಂಡ್ ಲರ್ನ್ಡ್ ಅಬೌಟ್ ದ ಹಿಸ್ಟ್ರಿ ಆಫ್ ದ ಟೆಂಪಲ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಫ್ರಮ್ ದ ಪ್ಲೇಸ್ ನಿಯರ್ ದ ಡೋರ್ ಆ್ಯಂಡ್ ದೆನ್ ದ ವಾಟ್ ಎರ್ ಇಟ್ ಈಸ್ ಹ್ಯಾಪ್ ವಾಟ್ ಎರ್ ಇಟ್ ಈಸ್ ದ ಹಿಸ್ಟೋರಿಕಲ್ ಪ್ಲೇಸಸ್ ದೆನ್ ದೇ ರಿಟರ್ನ್ ಇನ್ ದಟ್ ಇನ್ಫಾರ್ಮೇಷನ್ ಬೋರ್ಡ್ ದೆನ್ ಶಿಕ್ಷಕರು ಮಕ್ಕಳೇ ಇಲ್ಲಿಯವರೆಗೆ ಶ್ರೀರಂಗಪಟ್ಟಣದ ಪ್ರಮುಖ ಸ್ಥಳಗಳನ್ನು ನೋಡಿದಿರಿ ಇಲ್ಲಿ ನೋಡುವಂತಹ ಕರ್ನಲ್ ಬೈಲಿ ಕಾರಾಗೃಹ ಬ್ರಿಟಿಷ್ ಸೈನಿಕರ ಸ್ಮಾರಕ ಬೇಸಿಗೆ ಅರಮನೆ ಚರ್ಚ್ ಗುಂಬಜ ನಿಮಿಷಾಂಬ ದೇವಾಲಯ ನದಿ ಸಂಗಮ ಗೋಸಾಯಿ ಘಾಟ್ ಮುಂತಾದ ಸ್ಥಳಗಳಿವೆ ಸಂಜೆಯಾಯಿತು ಮುಂದೊಂದು ದಿನ ಬರೋಣ ನಡೆಯಿರಿ ಬೇಗ ಊರು ಸೇರಿಕೊಳ್ಳೋಣ ದ ಟೀಚರ್ಸ್ ಸೇಟ್ ಟು ದ ಚಿಲ್ಡ್ರನ್ ಚಿಲ್ಡ್ರನ್ ಸೋ ಫಾರ್ ಯು ಹ್ಯಾವ್ ಸೀನ್ ದ ಇಂಪಾರ್ಟೆಂಟ್ ಪ್ಲೇಸಸ್ ಆಫ್ ದ ಶ್ರೀರಂಗಪಟ್ಟಣ ದೇರ್ ಆರ್ ದ ಪ್ಲೇಸಸ್ ಟು ಸಿ ಹಿಯರ್ ಲೈಕ್ ಕಾಲ್ ವಾಟ್ ಇರ್ ದಟ್ ಕರ್ನಲ್ ಬೈಲಿ ಕಾರಾಗೃಹ ಆ್ಯಂಡ್ ದಟ್ ವಾಟ್ ಎವರ್ ದ ಇಸ್ ದರ್ ನೋ ಬ್ರಿಟಿಷ್ ಸೈನಿಕರ ಸ್ಮಾರಕ ಬೇಸಿಗೆ ಅರಮನೆ ಚರ್ಚ್ ಬೇಸಿಗೆ ಅರಮನೆ ಮತ್ತು ಚರ್ಚ್ ಗುಂಬಜ ನಿಮಿಷಾಂಬ ದೇವಾಲಯ ನದಿ